ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ Karkataka Rashi, Karkataka ರಾಶಿಯವರೆಗೆ ಅತ್ಯಂತ ಲಾಭದಾಯಕ. Karkataka ರಾಶಿಯವರಿಗೆ ಗುರುವಿನ ಅನುಗ್ರಹ ತುಂಬ ಚೆನ್ನಾಗಿದೆ. ಶನಿಯ ದೋಷದಿಂದ ವಿಮುಕ್ತರಾಗಿದ್ದೀರಿ. ಮನೆಗಳಲ್ಲಿ ಶುಭ ಕಾರ್ಯಗಳಿಗೆ ಬಹಳ ಅನುಕೂಲಕರವಾದಂತಹ ವಾತಾವರಣ ಇದೆ. ಕೈ ಹಾಕಿದ ಕೆಲಸದಲ್ಲಿ ನಿಮಗೆ ಅತ್ಯಂತ ಲಾಭದಾಯಕವಾಗುವಂತಹ ವಾತಾವರಣಗಳು Karkataka ರಾಶಿಯವರಿಗಿದೆ. Karkataka ರಾಶಿಯವರಿಗೆ ಸರ್ಕಾರಿ ಕೆಲಸಗಳಲ್ಲಿ ಉತ್ತಮವಾದಂತಹ ವ್ಯವಹಾರಗಳಾಗತ್ತೆ. ಕೋರ್ಟು ಕಚೇರಿಗಳಲ್ಲಿ ಏನಾದರೂ ವ್ಯವಹಾರಗಳಿದ್ದರೆ ಅದು ನಿಮ್ಮದೇ ಆಗಿರುವಂತಹ ವಾತಾವರಣಗಳು ಸೃಷ್ಟಿಯಾಗತ್ತೆ. ಸ್ನೇಹಿತರಿಂದ ಸಹಕಾರ ಸಹಯೋಗ ಸಿಗುತ್ತೆ. ಕುಟುಂಬದಲ್ಲಿ ಸೌಹಾರ್ದತೆ, ಶಾಂತಿ, ಪ್ರೀತಿ ವಾತ್ಸಲ್ಯ ಇದೆಲ್ಲವೂ ಕುಟುಂಬದಲ್ಲಿ ಅತ್ಯಂತ ಮನೆ ಮಾಡುತ್ತೆ. ಏನನ್ನು ಪ್ರಯತ್ನ ಪಟ್ಟರೂ ಸಹ ಅನುಕೂಲಕರವಾದಂತಹ ವಾತಾವರಣ ಅಂತೂ Karkataka ರಾಶಿಯವರಿಗಿರುತ್ತೆ. Karkataka ರಾಶಿಯವರು ಆಧ್ಯಾತ್ಮಿಕವಾದಂಥ ಒಲವನ್ನು ಹೊಂದಿರುವಂಥವರು, ಆಧ್ಯಾತ್ಮಿಕ ವಿಚಾರದಲ್ಲಿ ತುಂಬ ಆಸಕ್ತರಾಗಿರುವಂಥದ್ದು. ದೇವರ ದಿಂಡರ ಪೂಜೆಗಳು, ಪುನಸ್ಕಾರಗಳು, ಹೋಮ ಹವನಾದಿಗಳು, ಪೂಜೆ ಪುನಸ್ಕಾರಾದಿಗಳು ಇದೆಲ್ಲವನ್ನು ಮಾಡುವಂತಹ ಮನಸ್ಕರಾಗಿರ್ತೀರಿ Karkataka ರಾಶಿಯವರು. ಅದರಿಂದ ನಿಮಗೆ ಬಹಳವಾದಂತಹ ಅನುಕೂಲತೆಗಳನ್ನು ನೋಡ್ತೀರಿ. ಜೊತೆಯಲ್ಲಿ ನೀವು ಧಾರ್ಮಿಕ ವಿಚಾರದಲ್ಲಲ್ಲದೆ ನಿಮಗೆ ಏನೇ ಕೈಂಕರ್ಯಗಳನ್ನು ಮಾಡಿ ನೀವು ನಿಮಗೆ ಸುಮಾರು ಅನಿಷ್ಟಗಳಿತ್ತು, ನಿಮಗೆ ಸಂಕಷ್ಟಗಳನ್ನು ಬಹಳ ಅನುಭವಿಸಿದ್ರಿ. ಸುಮಾರು ದಿನಗಳಿಂದಲೂ ಸಹ ಸಮಸ್ಯೆಗಳು, ಸಂಕಷ್ಟಗಳು ಬಹಳವಾಗಿ ಕಾಡ್ತಾ ಇತ್ತು. ಅದರಲ್ಲೂ ಸಹ ಮನೆಗಳಲ್ಲಿ ಏನಾದರೂ ಒಂದು ಶುಭ ಕಾರ್ಯಗಳನ್ನು ಮಾಡಬೇಕು, ಮನೆಗಳಲ್ಲಿ ಏನಾದರೂ ಒಂದು ಕೈಂಕರ್ಯವನ್ನು ಮಾಡೋಣ, ಏನಾದರೂ ಅಭಿವೃದ್ಧಿ ಕಾರ್ಯವನ್ನು ಮಾಡೋಣ ಅಂತ ಹೋದಾಗೆಲ್ಲವೂ ಸಹ ನಿಮಗೆ ಬಹಳ ಸಮಸ್ಯೆಯನ್ನು, ಬಹಳ ಹಿನ್ನಡೆಯನ್ನು, ಬಹಳ ಗೊಂದಲವನ್ನು ಉಂಟು ಮಾಡ್ತುವಂಥ ಸಂದರ್ಭಗಳಿತ್ತು. ಆದರೆ ಈಗ ಅದೆಲ್ಲವೂ ಸಹ ನಿಮಗೆ ಶುಭವಾಗಿರುವಂಥ ಸಂದರ್ಭಗಳು ಕೂಡಿ ಬಂದಿರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಾಗುತ್ತೆ, ವ್ಯವಹಾರಗಳು ಕೈಗೂಡುತ್ತೆ, ಅಂದುಕೊಂಡ ಎಲ್ಲ ಕೆಲಸಗಳಾಗುತ್ತೆ. ಕೆಲಸ ಮಾಡುವಂಥ ಜಾಗದಲ್ಲಿ ಇಂಪ್ರೂವ್ಮೆಂಟ್ ಭಾಳ ಚೆನ್ನಾಗಿದೆ. ನಾನು ಆಗಲೇ ಹೇಳ್ದಂಗೆ ಸರ್ಕಾರಿ ಕೆಲಸಗಳಲ್ಲಂತೂ ಉತ್ತಮವಾದಂಥ ವ್ಯವಹಾರಗಳು ಆಗುವಂಥ ಸನ್ನಿವೇಶಗಳು Karkataka ರಾಶಿಯವರಿಗಿರುತ್ತೆ. Karkataka Rashi ಅಧಿಪತಿ ಬಂದು ಚಂದ್ರಗ್ರಹ. ನೀವು ಯಾವಾಗಲೂ ಸಹ ಪ್ರತಿ ಸೋಮವಾರ ಸೋಮವಾರ ನೀವು ಎಲ್ಲಿ ಹತ್ರದಲ್ಲಿ ಶಿವನ ದೇವಸ್ಥಾನ ಇರುತ್ತೋ ಅಲ್ಲಿ ಶಿವನಿಗೊಂದು ಬಿಲ್ವ ಅರ್ಚನೆಯನ್ನು ಮಾಡಿಸಿ, ಅಥವಾ ಅದರ ನಿಮಗೆ ಬಿಲ್ ಪತ್ರೆಯನ್ನು ದಾನ ಕೊಡಿ, ಅಲ್ಲೋಗೊಂದು ಅರ್ಚನೆ ಮಾಡಿಸ್ಕೊಂಬನ್ನಿ, ಒಂದು ಪೂಜೆ ಮಾಡಿಸ್ಕೊಂಡು ಬರೋದ್ರಿಂದ ಆ ಭಗವಂತನ ಶಿವನ ದರ್ಶನದಿಂದ ನಿಮಗೆ ಇನ್ನೂ ಅನುಕೂಲಕರವಾದಂತಹ ದಿನಗಳು ಖಂಡಿತವಾಗಿ Karkataka ರಾಶಿಯವರಿಗೆ ಇರುತ್ತೆ. Karkataka ರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಬಹಳ ಅನುಕೂಲವನ್ನುಂಟು ಮಾಡುವಂತಹ ಮಾಸವಾಗಿ Karkataka ರಾಶಿಯವರಿಗೆ ಈ ಅಕ್ಟೋಬರ್ ತಿಂಗಳು ಇರುತ್ತೆ ಅಂತ ಹೇಳ್ತಾ Karkataka ರಾಶಿಯ ಮಾಸ ಭವಿಷ್ಯದ ಕೈಂಕರ್ಯಗಳಿಗೆ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇನೆ.